ಅಯ್ಯೋ,
ಚಿತ್ರತರವಾದ ಚೆಲುವ ಮೂರ್ತಿ.
ಚಂದ ಉಂಟು ಮಗನೇ.
ಹೌದಲ್ಲ ಅಮ್ಮ?
ಹ್ಮ್, ಒಮ್ಮೆ ಒಪ್ಪಿಸು ಮಗನೇ ಇದನ್ನು.
ನನ್ ಅಲ್ಲ, ಇದನ್ನು ನೀವೇ ಹಿಡ್ಕೊಳ್ಬೇಕು, ನೋಡ್ಬೇಕು.
ನಾನೇ ಹೇಳ್ಕೊಳ್ಬೇಕಾ? ಹಾ, ಮತ್ತೆ
ನೋಡುವುದು ಮಾತ್ರ ಅಲ್ಲ, ಭಸ್ಮದ ಮೂರ್ತಿಯಾದ ಕಾರಣ ಇದು ಸ್ಥಿರ ಮೂರ್ತಿಯಾಗಬೇಕು.
ಹಾ ಹಾ
ಇದಕ್ಕೊಂದು ಜೀವಕಳೆ ಕೊಡಬೇಕು.
ಹಾ
ಅದು ಅನವರತ ನನ್ನ ಬಳಿಯಲ್ಲಿ ಇರುವಂತೆ ಅನುಗ್ರಹ ಮಾಡಬೇಕಮ್ಮ.
ಮಗನೇ, ಇದಕ್ಕೆ ಜೀವಕಲೆ ನನಗೆ ಕೊಡಬಹುದು.
ಹ್ಮ್ ಹ್ಮ್
ಆದ್ರೆ ಕೇಳುವವರು ಹೇಳುವವರು ಅಂತ ನನ್ನ ಪತಿದೇವರು ಇದ್ದಾರೆ, ಇನ್ನ ತಂದೆ ಇದ್ದಾರೆ. ಅವರಲ್ಲಿ ಒಂದು ಮಾತನ್ನು ಹೇಳಿ ಅವರು ಏನ್ ಮಾಡ್ತಾರೆ ಅಂತ ನೋಡೋದು.
ಚಿಂತನೆ ಸರಿಯೇ.
ಹ್ಮ್
ಈ ಪ್ರಪಂಚದಲ್ಲಿ ಗಂಡ ಒಟ್ಟಿಗೆ ಇರುವಾಗ ಹೆಂಡತಿ ಗಂಡನಲ್ಲಿ ಕೇಳದೆ ಯಾವುದೇ ಕೆಲಸವನ್ನು ಮಾಡಕೂಡದು.
ಹಾ, ಮಾಡಬಾರದು,
ಕೆಲವು ಸಲ ಹೆಂಡತಿಯಲ್ಲಿ ಕೇಳಿಯೇ ಗಂಡಸರು ಕೆಲಸ ಮಾಡಬೇಕಾಗುತ್ತದೆ.
ಅದು ಮತ್ತಿನ ವಿಚಾರ.
ಆದರೆ ನೀವು ಹಾಗಲ್ಲ.
ಹ್ಮ್,
ಇಂಥದ್ದನ್ನು ಆದರ್ಶವಾಗಿ ಲೋಕಕ್ಕೆ ತೋರಿಸ್ತೀನಿ ಅಂತಾದ್ರೆ ಅದಕ್ಕೆ ನಾ ಸದಾ ಸಿದ್ಧನಮ್ಮ.
ಆಯ್ತು ಮಗನೇ, ಅದುವರೆಗೆ ಸುಮ್ಮನೆ ಕುಳಿತುಕೊಳ್ಬೇಕು.
ಹಾ, ಇಲ್ಲ, ನಮ್ಮದ್ದು ಸುದ್ದಿ ಇಲ್ಲ.
ಆಯ್ತು. ಓ ಪ್ರಾಣನಾಯಕ,
ಪ್ರಾಣನಾಯಕ ದೇವ ಮೀನಾಕಹರಣೆ ದೇವಾ ಆ ಪ್ರಾಣನಾಯಕ ದೇವ ಮೀನಾಕ ಹರಣೆ ಗಜಾನನ ಸುಕುಮಾರನ
ಕುಮಾರ,
ಗಜಾನನ ಸುಕುಮಾರನ ಜಾಣತನವನಿದೆ ನೀನೋಡು, ಜಾಣತನವನಿದೆ ನೀನೋಡು, ಕೌತುಕವೇನು ಬಿಡಲಿ ರಮಣ. ಪ್ರಾಣನಾಯಕ ದೇವ ಮೀನಾಕ ಹರಣೆ ಗಜಾನನ ಸುಕುಮಾರನ ದೇವ.
ಓ ಪ್ರಾಣನಾಯಕ, ಪ್ರಾಣಕಾಂತೆ ಮೊಗದೊಮ್ಮೆ ವಂದಿಸಿಕೊಳ್ಳುತ್ತಾ ಇದ್ದೇನೆ ಸ್ವಾಮಿ.
ಎದ್ದೇಳು.
ಪ್ರಭು, ನಮ್ಮಿಂದಲೇ ಆಶೀರ್ವಾದವನ್ನು ಪಡೆದುಕೊಂಡು ನಮ್ಮ ಮಕ್ಕಳು ಹಿಮಾಲಯದ ಪ್ರದೇಶಕ್ಕೆ ಆಟ ಆಡೋದಕ್ಕೆಂದು ಹೋದವರು.
ಹಾ ಹ್ಮ್ ಹಾ ಹ್ಮ್ ನಿಜ.
ಆದರೆ ಹೋಗುವಂತಹ ಸಂದರ್ಭದಲ್ಲಿ ಎಲ್ಲರೂ ಜೊತೆಯಾಗಿ ಹೋದವರು, ಬರುವಾಗ ಜೊತೆಯಾಗಿ ಬರಲಿಲ್ಲ.
ಹ್ಮ್ ಹಾ ಮತ್ತೆ
ಗಣಪ ಮಾತ್ರ ಮುಂದೆ ಬಂದ, ಉಳಿದವರು ಹಿಂದೆ ಹಿಂದೆ ಇದ್ದಾರೆ.
ಹಾ ಹೌದೇ?
ಯಾಕೆ ಹೀಗೆ ವರ್ತನೆ ಎಂಬುದು ನೋಡಿದ್ರೆ ನಮ್ಮ ಮಗನ ವರ್ತನೆ ಹೀಗೆ ಸ್ವಾಮಿ.
ಹಾ ಯಾಕೆ?
ಗಣಪ ಸ್ವಾಮಿ ಎಂದಿನ ಹಾಗೆ ಬರೇ ಕೈ.
ಹ್ಮ್ ಅಲ್ಲ, ಒಂದು ಲೆಕ್ಕದಲ್ಲಿ ಅವ ಎಲ್ಲರಿಗಿಂತ ಹಿಂದೆ ಬರ್ಬೇಕು.
ಹೌದು, ನಡೀಲಿಕ್ಕೆ ಕಷ್ಟ ಆಗ್ತದಲ್ವಾ?
ಹೌದು, ಆದ್ರೆ ಇಂದು ಮುಂದೆ ಬಂದಿದ್ದಾನಲ್ಲ.
ಇಂದು ಮುಂದೆ ಬಂದಿದ್ದಾನೆ ಯಾಕೆ?
ಹ್ಮ್
ಅಮ್ಮನಿಗೊಂದು ವಿಷಯ ಹೇಳಬೇಕು ಎಂಬ ಹೌದಮ್ಮ ಸ್ವಾಮಿ.
ಆತುರ. ಹಾ ಹ್ಮ್
ಆದ್ರೆ ಯಾವಾಗಲೂ ಬರುವಾಗ ಬರೇ ಕೈಯಲ್ಲಿ ಬರ್ತಾ ಇದ್ದ.
ಮತ್ತೆ ಇವತ್ತು
ಆದ್ರೆ ಇಂದಿನ ದಿವಸ ಒಂದು ವಿಶೇಷವಾದಂತಹ ಆಕೃತಿಯನ್ನು ತಯಾರು ಮಾಡಿಕೊಂಡು ಬಂದಿದ್ದಾನೆ.
ಹೌದಾ?
ಹೌದು ಸ್ವಾಮಿ.
ಈಗ ಅದನ್ನು ಪ್ರಾರಂಭ ಮಾಡಿದ್ದಾನ.
ಆತನ ಜೊತೆಗಿದ್ದವರು ಯಾರು ಕೂಡ ಬೇಡಂತೆ ಆತನಿಗೆ ಆಟ ಆಡೋದಕ್ಕೆ, ಬೇಡವೇ ಬೇಡಂತೆ.
ಹಾ ಅಂದ್ರೆ
ಯಾವ ಸಹಕಾರವನ್ನು ಕೇಳಿದ ಸಹಾಯವೇ ಮಾಡುವುದಿಲ್ಲಂತೆ.
ಯಾರವರ
ಹೌದು, ಅದಕ್ಕಾಗಿ ಮಾಡ್ಲಿಕ್ಕಿಲ್ಲ, ಅವರು ಬೇಡದಕ್ಕೆಲ್ಲ ತಯಾರಿದ್ದಾರೆ ಸ್ವಾಮಿ.
ಬೇಕಾದದಕ್ಕೆಲ್ಲ ಮಾಡ್ಲಿಕ್ಕಿಲ್ಲ ಅವರು. ಹೌದೌದು. ಹ್ಮ್
ಅದಕ್ಕಾಗಿ ಆತನೇ ಒಂದು ಪ್ರತಿಮೆಯನ್ನು ಮಾಡಿ ರಚಿಸಿದ್ದಾರೆ ಸ್ವಾಮಿ.
ಹ್ಮ್ ರಚಿಸಿದ್ದಾನೆ. ಆ
ಆದ್ರಿಂದ ಹೇಳುತ್ತಾ ಇದ್ದೇನೆ, ಈ ಪ್ರತಿಮೆ ದಿನನಿತ್ಯವೂ ಆತನ ಜೊತೆಯಲ್ಲಿ ಇರ್ಬೇಕು. ಅದಕ್ಕಾಗಿ ಇದಕ್ಕೆಂದು ಜೀವಕ್ರಿಯೆಯನ್ನು ನೀವು ಕೊಡಬೇಕು ಸ್ವಾಮಿ.
ಓ ಅಗಜೆ,
ಅಗದೆಯ ನುಡಿ ಕೇಳಿ ಮೃಗದರನು ಸುರಿದ ಮಗನ ತಂದೆಗೊಳಿತೆ. ಮೃಗವಿಲೋಚನೆ ಪ್ರತಿಮೆಗೆ ಜೀವ ಕೊಟ್ಟಿರುವ ಬಗೆಯ ನಿನದ ನೀಕಿದೆ. ಅಗದೆಯ ನುಡಿ ಕೇಳಿ ಮೃಗದರನು ಸುರಿದ ಮಗನ ತಂದೆಗೊಳಿತೆ.
ಪ್ರಾಣೇಶ್ವರಿ, ನಿನ್ನ ಮಾತುಗಳನ್ನು ಕೇಳಿದಾಗ ಸಂತೋಷವಾಯಿತು.
ಪ್ರಾಣೇಶ್ವರ. ಹ್ಮ್
ನಮ್ಮದಾದಂತಹ ಮಗನ ಪರಾಕ್ರಮವನ್ನು ನಾವು ಮೆಚ್ಚಲೇಬೇಕು.
ಹೌದು
ಮಾತ್ರವಲ್ಲ, ಅನವರತವು ಅವನ ಜೊತೆಯಲ್ಲೇ ಇರಬೇಕು ಎಂದಾದ್ರೆ ಅದಕ್ಕೆ ಜೀವಕಳೆಯನ್ನು ಕೊಡಬೇಕು. ಪ್ರಾಣನಾಯಕಿಯಾದಂತಹ ನಿನಗೂ ಅದಕ್ಕೆ ಜೀವಕಳೆಯನ್ನು ಕೊಡುವಂತಹ ಸಾಮರ್ಥ್ಯ ಎನ್ನುವುದನ್ನು ಹೊಂದಿತ್ತು.
ಹೌದು ಸ್ವಾಮಿ.
ಆದರೆ ನನ್ನ ಮೂಲಕವಾಗಿಯೇ ಕೊಡಬೇಕೆನ್ನುವಂತಹ ಆಸೆ ನಿನಗಿದ್ರೆ ಖಂಡಿತವಾಗಿಯೂ ಅದು ನಿನ್ನ ತಪ್ಪಲ್ಲ. ಹಾಗಾದ್ರೆ ಏನು ಮಾಡೋಣ ಎನ್ನುವ ಹಾಗೆ ಯೋಚಿಸಿದಾಗ ಅದೋ ಅಂಬರ ಪಥದಲ್ಲಿ ಯಾವುದೋ ಒಂದು ಆತ್ಮ ದೇಹಾರಾಧನೆಗಾಗಿ ಚಡಪಡಿಸುತ್ತಾ ಉಂಟು. ಹಾಗಾಗಿ ಆ ಆತ್ಮವನ್ನೇ ಈ ಪ್ರತಿಮೆಗೆ ಆವಾಹಿಸುತ್ತೇನೆ.
ಎಂದು ಶೀತ ಅಮೃತದ ಕಂದು ಕೊರಳ ಸುತ್ತಿದ ಅಂದು ಪ್ರತಿಮೆ ಜೀವ ಪೊಂದಿ ಭರದಿ ನಡೆದಿ ಏನೆಂಬಿರದ.
ಎಂದು ನಿಮ್ಮ ದೃಷ್ಟಿಯಿಂದ
ಆಚಾರ್ಯ!
ಹ್ಮ್
ಪರಮಾಶ್ಚರ್ಯ! ಒಮ್ಮಿಂದೊಮ್ಮೆ ಇದನ್ನು ಹುಟ್ಟಾಯಿತು. ಯಾರಿಂದ ಹುಟ್ಟಿದೆ, ಯಾಕಾಗಿ ಹುಟ್ಟಿದೆ, ಒಂದು ನನಗೆ ಅರ್ಥವಾಗುವುದಿಲ್ಲ.
ಹಾ ಹಾ ಏನು?
ಹುಟ್ಟಿದಂತಹ ಸಂದರ್ಭ ಹಸಿವು ಎನ್ನುವುದು ನನ್ನನ್ನು ಬಾಧಿಸುತ್ತಾ ಉಂಟು.
ಹ್ಮ್.
ಏನನ್ನಾದರೂ ತಿನ್ನೋಣವೇ?
ಆ.
ಸುತ್ತಮುತ್ತ ನೋಡಿದೆ, ಕಣ್ಣಿಗೆ ಯಾರೂ ಕೂಡ ಗೋಚರಿಸುವುದಿಲ್ಲ.
ಆ. ಹ್ಮ್.
ಓಹೋ, ದೂರಕ್ಕೆ ಕಣ್ಣು ಹಾಯಿಸಿದಂತಹ ಸಂದರ್ಭ ಎತ್ತರವಾದ ಪ್ರದೇಶವನ್ನು ಗಮನಿಸಿದೆ.
ಏನು? ಆ. ಸರಿ.
ಗಮನಿಸಿದ್ದು ಮಾತ್ರವಲ್ಲ, ಯಾರೋ ಆ ಪ್ರದೇಶದಲ್ಲಿ ಇದ್ದಾರೆ ಎನ್ನುವಂತಹ ಸುಳಿವು ನನಗೆ ಸಿಕ್ಕಾಗಿದೆ.
ಆ.
ಹಾಗಂತ ನನ್ನದಾದಂತಹ ಹಸಿವು ದೂರವಾಗಬೇಕಾದರೆ ಇಲ್ಲಿಯೇ ಕೂರುವುದಲ್ಲ, ಕಾಣುತ್ತಿದ್ದ ಎತ್ತರವಾದಂತಹ ಪ್ರದೇಶ, ಆ ಪ್ರದೇಶವನ್ನು ಏರುವೆ.
ಆ. ಯಾರೆಲ್ಲ ನೀವು.